ಇದಕ್ಕೆ ನಾವು ಸ್ವಾಡ್ ಬೀನ್ ಅಂತ ಹೇಳ್ತೀವಿ ರೀ.
ಹ್ಮ್ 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 ಹ್ಮ್.
ಇದು ನಾನು ಇದರಿಂದ ತರ್ಸೇನಿ ಆನ್ಲೈನ್ದಲ್ಲಿ ಹೊಸ ಹೊಸ ಎಲ್ಲ ಟೈಪ್ ಬೀನ್ಸ್ಗಳು ನಮ್ಮ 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 ಹೊಲ್ದಾಗ ಇರ್ಬೇಕಂತ ತಕ್ಷಣ ಇದು ಸ್ವಾಡ್ ಬೀನ್ ರೀ.
ಇದು
ಇದು ಒಂದು ಟೈಪ್ ಆಫ್ ಬೀನ್ಸ್ ಸರ್. ಇದು ಬೀನ್ಸು ಒಳ್ಳೆ ಒಳ್ಳೆ ಕಾಯಿಪಲ್ಯ ಆಕತ್ರಿ. ಇದು ಬಲ್ತೈತ್ರಿ. ಇದಕ್ಕಿಂತ ಸಣ್ಣದಿದ್ದಾಗನ ಕಾಯಿಪಲ್ಯ ಮಾಡ್ಬೋದು ರೀ. ಇದಕ್ಕೆ ನಾವು ಏನಂತೀವಿ ಅಂದ್ರೆ
ಹ್ಮ್ ಹ್ಮ್ ಹ್ಮ್. ಗರಗಸದವ್ರೆ ಅಂತಾರ್ರಿ, ರೆಕ್ಕೆ ಅವ್ರೆ ಅಂತಾರ.
ರೆಕ್ಕೆವ್ರಿ ಅಂತ ಅಂತಾರೆ ರೀ ಕನ್ನಡದಲ್ಲಿ.
ಹಾಂ ಹಾಂ ಹಾಂ.
ರೆಕ್ಕೆವ್ರಿ. ಬಳ್ಳಿ ಹಬ್ಸೇನ್ರಿ, ಬ್ಲ್ಯಾಕ್ ಪೆಪ್ಪರ್.
ಹ್ಮ್ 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 ಹ್ಮ್.
ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಯಿ ಆಗ್ಯಾವ್ರಿ.
ಓಹೋ ಹೋ ಹೋ.
ಹೋದ ವರ್ಷ ಇಷ್ಟಕ್ಕನ 1 kg ಮೇಲೆ ಆಗೈತಿ ಕಾಯಿಗಳ್ರೆಲ್ಲ. ನೋಡ್ರಿ ನೋಡ್ರಿ ಎಟ್ಟದ ನೋಡ್ರಿ ಎಲ್ಲ ನೋಡ್ರಿ.
ಹಾಂ ಹಾಂ ಹಾಂ. ಭಾಳ ಚಂದ ಬಂದದಲ್ಲ ಸರ್.
ಟಾಯ್ಲೆಟ್ ರೂಮ್ನಾಗ ನೋಡ್ರಿ, ಇಲ್ಲೆಲ್ಲ ಜೇನು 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 ಹಾಕಿದ್ ನೋಡ್ರಿ ಇಲ್ಲಿ ಒಳಗೆ.
ನಮ್ಮ ಓಹೋ ಹೋ ಹೋ.
ಪಾಪ ಅದ್ರ ಸ್ಪಾನ ಅದು ಇರ್ತದೆ ರೀ ಜೇನು.
ಹಾಂ ಹಾಂ ಹಾಂ.
ಹ್ಞೂ ರೀ.
ಸರ್, ಇದು ಚಿಟ್ಜನ್ನಾಗೆ ಒಂದು ವಿಶೇಷ ಜೇನ್ರಿ, ಪದ್ರ ಪದ್ರ ಇದೆಲ್ಲ ಇವೇನು.
ನನ್ನ ಆರೋಗ್ಯ ನಾನು ಕಾಳಜಿ ಮಾಡಬೇಕು. ನನಗೆ ಮೈಯಾಗ ಆರಾಮಿರ್ಲಿಕ್ಕಂದ್ರೆ ಯಾರು ಹೆಂಡ್ರು ಮಕ್ಕಳು ಬರ್ತಾರೋ, ಬಟ್ ತಮ್ಮಸ್ದಾಗ ಹೋಗಾರ. ಬಟ್ ನೋವನ್ನು ಅನುಭವಿಸೋರು ಯಾರು? ನಾವು.
ಹೌದು ಸರ್.
ಅದ್ರ ಸಂಬಂಧ ನಾವು ಆರೋಗ್ಯದಿಂದ ಇರ್ಬೇಕಾದ್ರೆ ನಾವು ಯಾವಾಗಲೂ ಕಾಯಕದಲ್ಲಿ ಯಾವಾಗಲೂ ಬ್ಯುಸಿ ಇರ್ಬೇಕು ರೀ.
ಬೀಜನ ಕಾಯಕದಲ್ಲಿ.
ಇದು ಅದು ಒಂದನೇ ಪ್ಲಾಟ್ ರೀ, 6 ಗುಂಟೆ.
ಹಾಂ ಹಾಂ
ಇದು ಎರಡನೇ ಪ್ಲಾಟು, ಇದು 5 ಗುಂಟೆ ರೀ. ಫಸ್ಟ್ ತೊಗೊಂಡಿದ್ದು ರೀ, ಆಮೇಲೆ ಅಂತ ತೊಗೊಂಡಿದ್ದೆವು.
ಹಾಂ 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 ರೀ. ಹ್ಞೂ ಹ್ಞೂ ಹ್ಞೂ.
ಇಲ್ಲಿಯೂ ಎಲ್ಲ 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 ನಮ್ಮನೆ ಮಾಡ್ಯಾನ. ಇಲ್ಲೊಂದು ಇದನ್ನ ಹಾಕ್ಯಾನ್ರಿ, ಇದು ಒಂಥರ ಜಪಮಣಿ ವೈಜಯಂತಿ ಮಾಲ ಅಂತ ಅಂತಾರೆ, ಜಪಮಣಿ ಪ್ಲಾಂಟ್ ಇದು.
ವೈಜಯಂತಿ ಮಾಲ. ಹ್ಞೂ ಹ್ಞೂ ಹ್ಞೂ.
ಇದು ಒಳ್ಳೆ ಇದನ್ನ
ಅವು ಬೀಜ ಬಿದ್ದಂಗೆಲ್ಲ ತಾನೇ ಬೆಳ್ಕಂತಾವ್ರಿ.
ದನಗಳಿಗೆ ಮೇವನ್ನು ಹಾಕತ್ರಿ. ಮತ್ತು ಇದು ಜಪಮಣಿ ಯಾರಿಗಾರ ಬೇಕಾದ್ರೆ ಅವ್ನ ನಾವು ಕಾಟ್ ಬಿಡ್ತೀವಿ ರೀ.
ಹಾಂ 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 ಹಾಂ.
ಮತ್ತು ಅಲ್ಲೊಂದು ಇದನ್ನ ಹಾಕ್ಯಾನ್ರಿ, ಲೈಮ್ ಲೆಮನ್ ಗ್ರಾಸ್ ಹಾಕ್ಯಾನ್ರಿ.
ಲೆಮನ್ ಗ್ರಾಸ್ ರೀ. ಹಾಂ
ಯಾವಾಗ ಯಾವಾಗ ಚಾಗಿ ಮಾಡೋ ಮುಂದೆ ಒಂದು ಎರಡು ಮೂರು ಇದನ್ನ ಹಾಕಿಬಿಟ್ರೆ, ತಪ್ಪಲ ಹಾಕಿಬಿಟ್ರೆ ಒಂಥರ ಅಗದಿ ಘಮ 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 ಇದಾಕತ್ರಿ ಅದು.
ಹಾಂ ರೀ ಸರ್.
ಹ್ಞೂ ರೀ, ಟೇಸ್ಟ್ ಬರ್ತದೆ ರೀ.
ಟೇಸ್ಟ್ ಒಳ್ಳೆ ಟೇಸ್ಟೂ ಇರ್ತದೆ ಸರ್. ಸರ್, ಇದು ಯಾವ ಕಾಯಿ ಅಂತ ಗೊತ್ತಾಗ್ಲಿಲ್ಲ.
ಆಮೇಲೆ ಇದಕ್ಕೆ ನಾವು ಸ್ವಾಡ್ ಬೀನ್ ಅಂತ ಹೇಳ್ತೀವಿ ರೀ.
ಹ್ಞೂ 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 ಹ್ಞೂ.
ಇದು ನಾನು ಇದರಿಂದ ತರ್ಸೇನಿ ಆನ್ಲೈನ್ದಲ್ಲಿ ಹೊಸ ಹೊಸ ಎಲ್ಲ ಟೈಪ್ ಬೀನ್ಸ್ಗಳು ನಮ್ಮ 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 ಹೊಲ್ದಾಗ ಇರ್ಬೇಕಂತ ತಕ್ಷಣ ಇದು ಸ್ವಾಡ್ ಬೀನ್ ರೀ. ಇದು ಎಸ್ ಬಳಸ್ಬೋದು ರೀ.
ಇದು ಅಡ್ಗಿಗೆ ಬಳಸ್ಬೋದು ರೀ?
ಕಾಯಿಗಳು ಹಿಂತಿಂತ ಇರ್ತಾವೆ ರೀ. ನಾ ಸುಮ್ಮ ಬೀಜಕ್ಕಂತ ಬಿಟ್ಟೇನಿ ರೀ ಎಲ್ಲ.
ಹಾಂ ಹಾಂ. ಬೀಜಕ್ಕೆ ಬಿಟ್ಟಿರಿ. ಹಾಂ ರೀ.
ಒಂದು ಸುಮಾರು ಒಂದು 6 7 ಆಗ್ಯಾವ ರೀ ಎಲ್ಲ ಎಲ್ಲ ಕಾಯಿಗಳು.
ಹ್ಞೂ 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 ಹ್ಞೂ.
ಕಾಯಿಗಳು ನೋಡ್ರಿ ಎಲ್ಲ.
ಹ್ಞೂ, ಇಲ್ಲಿ ತುಂಬ ಆಗ್ಯಾವ ಸರ್.
ಇಲ್ಲ ಇಲ್ಲೆಲ್ಲ ನೋಡ್ರಿ.
ಎಲ್ಲ ಬೀಜಕ್ಕೆ ಬಿಟ್ಬಿಟ್ರಿ, ಬಳಸಿಲ್ಲ ರೀ.
ಹಾಂ, ಸುಮ್ಮನೆ ಯಾರ ಯಾರ ನಿಮ್ಮಂಥವ್ರು ಯಾರು ಅವ್ರು ಕೇಳಿದ್ರೆ ಕೊಟ್ಟು ಬಿಡಿದ್ರಿ. ಒಂದು ಎರಡು ಬೀಜ ಕೊಟ್ರೆ ಸಾಕು, ಖುಷಿಯಾಗಿ ಹೋಗ್ತಾರೆ.
ಹಾಂ, ನಡೀತದೆ ರೀ. ಹೌದು ಹೌದು ಸರ್.
ಹ್ಞೂ ರೀ.
ಇದು ಮೆಣಸು ಬಳ್ಳಿ ಏನು ಸರ್?
ಇದೊಂದು ಕಂಬ ಖಾಲಿ ಐತಲ್ರಿ ಇದು. ಆ ಕಂಬದ ಮೇಲೆ ಏರಿ ಏರಿ ಅಲ್ಲಿ ಮಟ್ಟ ಹೋಗಿದ್ದು ನೋಡ್ರಿ ಅದು.
ಹಾಂ ರೀ ಸರ್. ಓಹೋ ಹೋ ಹೋ ಹೋ.
ಇದು ಮತ್ತು ಇವತ್ತಿಂದ ನಾಳೆ ನಮ್ಗೆ ಒಂದೆರಡರ ಕೊಡ್ತಲ್ಲ ಗುಣಿ, ಸಾಕು ಸಾಕಲ್ರಿ ನಮಗೇನು.
ಫಲ ಕೊಡೋದ ರೀ. ಹಾಂ ಹಾಂ ಸರ್. <laughs> Super sir.
ಇದು ಗ್ರಾಫ್ಟೆಡ್ ಏನಪ್ಪ ಬ್ರಿಂಜಾಲ್ ರೀ ಇದು.
ಹಾಂ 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 ಹಾಂ.
ಕಸಿ ಮಾಡಿದ್ರಿ ಇದು, ಕಸಿ ಮಾಡಿದ್ದು ಹೆಚ್ಚೇನು ರೀ.
ಕಾಯಿ ಹೊಂಟವ್ರಿ ಸರ್.
ಭಾಳ ವರ್ಷ ಆಗಿದ್ರಿ. ಇವತ್ತು ಇದು ಮಾಡ್ರಿ, ಹಾರ್ವೆಸ್ಟ್ ಮಾಡ್ಯಾರ, ಇವತ್ತು ಮಾಡ್ಯಾರ ನೋಡೋದು.
ಹಾರ್ವೆಸ್ಟಿಂಗ್ ಆಗ್ಯದೇನು ಸರ್? ಹಾಂ ಹಾಂ ಹಾಂ.
ಎಲ್ಲೆಲ್ಲ ಸಿಕ್ಕಾಪಟ್ಟೆ ಹಾಕವ್ರಿ ಕಾಯಿಗಳು.
ಓಹೋ ಹೋ.
ಮತ್ತು ಇಲ್ಲೆಲ್ಲ ಜಾಗ, ಇಲ್ಲೆಲ್ಲ ಸ್ವಚ್ಛ ಜಾಗ ಎಲ್ಲ ಖಾಲಿ ಉಳ್ದಿದ್ದಲ್ಲ ರೀ.
ಹಾಂ ರೀ.
ಇದನ್ನ ಹಾಕ್ಯನ್ರಿ, ಏನಂತಾರಲ್ಲ ಅದಕ್ಕೆ, ಪಾಲಕ್ ಹಾಕ್ಯನ್ರಿ ಇಲ್ಲೆಲ್ಲ.
ಪಾಲಕ್ ರೀ. ಹಾಂ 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 ಹಾಂ.
ಪಾಲಕ್ ದೊಡ್ಡದಾದ ಮೇಲೆ ಪಾಲಕ್ ಅದೇನು ಸೀಸನಲ್ ಪ್ಲಾಟ್ ರೀ, ಇವು ಹಂಗೆ ಇರ್ತಾವೆ ರೀ.
ಹಾಂ ರೀ. ಹೌದು ಸರ್.
ಇದು ಒಂದು ಇದು ರೀ ಎಕ್ಸಾಟಿಕ್ ಏನಪ್ಪ ಅಂದ್ರೆ ಫ್ರೂಟ್ ಪ್ಲಾಂಟ್ ಇದು.
ಎಕ್ಸಾಟಿಕ್ ಫ್ರೂಟ್ ರೀ. ಹಾಂ ಹಾಂ ಹಾಂ.
ಅದ್ರ ಹೆಸರು ಮರ್ತನ್ರಿ. ಅದೊಂದು ಇದೊಂದು ಇದು ಎರಡು ಅದಾವೆ ರೀ.
ಹಾಂ ರೀ ಸರ್.
ಇದು ಒಂದು ಇದ್ರಿ ಗ್ರಾಫ್ಟೆಡ್ ಇದ್ರಿ ಬ್ರಿಂಜಲ್ ರೀ ಇದು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಸಿಕ್ಕಾಪಟ್ಟೆ ಕಾಯಿಗಳು. ಈಗ ಮೊನ್ನೆ ನಾವು ಇದಕ್ಕೆ ಮುನವಳ್ಳಿಗೆ ಹೋಗಿದ್ವಿ, ಅಲ್ಲಿ ಸಾವಯವ ರೈತರ ಫಂಕ್ಷನ್ ಐತಲ್ಲ ರೀ, ಅವಾಗ ಒಬ್ಬ ರೈತ ಕೊಟ್ಟನ್ರಿ ಇದನ್ನು, ರೈತ ಕೊಟ್ಟನ್ರಿ.
ಹಾಂ ಹೌದು. ಹಾಂ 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 ಹಾಂ
ಈಗ ಒಂದು 4 ತಿಂಗಳು ಆಯ್ತು ರೀ ಇದು.
ಭಾಳ ಚಂದ ಬಂದದ ಸರ್.
ಇದು ರೀ ಮಿಯಾಜಾಕಿ ಅಂತ ತಾವೆಲ್ಲ ಕೇಳ್ತಿರಲ್ರಿ, ಮಿಯಾಜಾಕಿ ಅಂತ ಜಪಾನ್ದು ಒಂದು 10,000 ರುಪೀಸ್ಗೆ ಒಂದು ಮ್ಯಾಂಗೋ ಅಂತ ಪೇಪರ್ದಲ್ಲಿ ನ್ಯೂಸಲ್ಲಿ ಕೇಳ್ತಿಲ್ಲ.
ಓ 2.5 ಲಕ್ಷ ಕೆಜಿ ಹಂಗೆ ಹಿಂಗೆ.
ಆದ್ರೆ ಇದು ಲಾಸ್ಟ್ ಇಯರ್ ಬಿಟ್ಟಿತ್ತು ರೀ, ನಾವು ಪೂರ್ತಿ ತೆಗೆದು ಬಿಟ್ರಿ.
ಹ್ಞೂ ಹ್ಞೂ ಹಾಂ
ಯಾಕಂದ್ರೆ ಗಿಡ ಏನು ಸಣ್ಣ ಇರ್ತಲ್ಲ ರೀ, ಕಾಯಿಗಳು ಬಿಡ್ಲಾರ್ದು.
ಹೌದು ಸರ್.
ಈ ವರ್ಷ ನೋಡ್ಬೇಕು ಏನಾಗೈತಿ.
ಹ್ಞೂ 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 ಇದು ಮೋಸಂಬಿ ಏನು ಸರ್?
ಇದು ಮೋಸಂಬಿ ಗಿಡ ರೀ ಇದು.
ಹ್ಞೂ ಹ್ಞೂ ಭಾಳ ಚಂದ ಬಂದದ ಸರ್ ಇದನ್ನು.
ಮೋಸಂಬಿ ಗಿಡ ನೋಡಿ ಚಲೋ ಹೇಳಿದ್ರಿ. ಇಟ್ಟಿಟ್ಟಿದ್ರು ಇವೆಲ್ಲ ರೀ. ಈಗೆಲ್ಲ ಅವಕ್ಕೆ ಸಾವಯವ ಗೊಬ್ಬರ ಹಾಕಿ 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 ಎಲ್ಲ ಈ ರೀತಿ ಆಗೈತೆ ರೀ.
ಹಾಂ ರೀ ಸರ್. ಹಾಂ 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 ಭಾಳ ನೈಸ್ ಬಂದದ ಸರ್. ಇಲ್ಲೆಲ್ಲ ಮತ್ತೆ ಅವ್ರೇನೇ ಹಾಕಿರಿ ಒಳಗೆ?
ಮತ್ತು ಇಲ್ಲೆಲ್ಲ ಜಾಗ ಐತಲ್ರಿ, ಖಾಲಿ ಐತಲ್ರಿ. ಎಲ್ಲೇ ಏನಪ್ಪ ಸೂರ್ಯನ ಬಿಸಿಲು ಬೀಳ್ತೈತಿಲ್ಲ, ಅಲ್ಲಿ ಏನಾರ ಒಂದು ಬೀಜ ಹಾಕಿದ್ರೆ ಸಮಥಿಂಗ್ will get.
ಹಾಂ ರೀ ಸರ್. ಹೌದು ಸರ್. ಇದು ಯಾವ ಗಿಡ ಸರ್?
ಇದು ಇದ್ರ ಇದು ಏನಂತಲ್ಲ ನಿಮ್ದು ಯಾವುದು ಅಮಟೆಕಾಯಿ ಅಂತ ಹೇಳ್ತಿಲ್ಲ, ಆ ಉಪ್ಪಿನಕಾಯಿಗೆ ಬೆಸ್ಟ್ ಬಾಳ್ರಿ.
ಅಮಟೆ. ಹಾಂ ಹಾಂ ಹಾಂ
That is also rich in vitamin C and antioxidants.
ಹಾಂ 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 ಹಾಂ
ಇದ್ರ ಏನಪ್ಪ ಅಂದ್ರೆ ಕಾಯಿಗಳು ನಮ್ಗೆ ಉಪ್ಪಿನಕಾಯಿ ಸಂಬಂಧ ಬಳಸ್ಬೋದು.
ಸರ್, ಅಮಟೆಕಾಯಿ ಜಾಸ್ತಿ ಮಲೆನಾಡು ಭಾಗದಲ್ಲಿ ನೋಡೀನಿ ಸರ್.
ಬೆಳಿತಾರೆ.
ಹಾಂ ಭಾಳ ಚಂದ ಬಂದದ ಸರ್.
ಇಲ್ಲಾದ್ರೂ ಸಹ ನೋಡಿರಿ, ನಮ್ಮಲ್ಲೆಲ್ಲ ಬೆಳೆದು ನೋಡ್ರಿ, ಬೆಳೆದೈತೆ ನೋಡ್ರಿ ಇಲ್ಲಿ ಅಮಟೆಕಾಯಿ ಗಿಡ ರೀ ಇದು.
ಹ್ಞೂ ಹ್ಞೂ ಸೂಪರ್ ಸರ್.
ಅಮಟೆಕಾಯಿ ಗಿಡ ರೀ. ಆಮೇಲೆ ಇಲ್ಲಿ ಇವು ಎರಡು ಇದನ್ನ ಹಾಕ್ಯನ್ರಿ, ಇಲ್ಲಿ ಸೇಬು ಹಾಕ್ಯನ್ರಿ. ಇದು ಒಂದು ಸೇಬು ರೀ, ಅದೊಂದು ಸೇಬು ರೀ. ಅಂದರೆ ಇದು ಸ್ವಲ್ಪ ಕೋಲ್ಡ್ ಕ್ಲೈಮೇಟ್ ಆ್ಯಂಡ್ ಮಧ್ಯಮ ವಾತಾವರಣದಲ್ಲಿ ಬೆಳೀತಕ್ಕಂಥ ಸೇಬು ರೀ ಇದು.
ಹಾಂ ಹಾಂ ಹಾಂ
ಅಲ್ಲಿ ಬೆಳೆದಿದ್ದು ಹಾಟ್ ಕ್ಲೈಮೇಟಿಗೆ ಬೆಳೀತಕ್ಕಂಥ ನಾರಿಮಣ್ಣು ಅಂತ 99 ಅಂತ ಅದು ರೀ.
ಹಾಂ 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 ಹಾಟ್ ಕ್ಲೈಮೇಟಿಗೆ ಬೆಳೆಯೋದು. ಹಾಂ ಹಾಂ ಹ್ಞೂ ಹ್ಞೂ
ಇವು ಎರಡು ಬೇರೆ ರೀ, ಇವು ಎರಡು ಸೇಬು ರೀ.
ಮತ್ತೆ ತೆಳಗೆ ತರಕಾರಿ <laughs> ವೇಸ್ಟ್ ಮಾಡೋದು.
ಮತ್ತು ಇಲ್ಲೆಲ್ಲ ಮತ್ತು ಯಾಕೆ ಜಾಗ ಯಾಕೆ ಇದು ಮಾಡೋದ್ರಿ, ಖಾಲಿ ಯಾಕೆ ಬಿಡೋದ್ರಿ?
<laughs>
ಅಟ್ಲೀಸ್ಟ್ ನಮ್ಗೆ ಒಂದು ಇದರ ಬರ್ತಲ್ಲ ರೀ, ಒಂದು ತೋಟ ಬರ್ತಲ್ಲ, ನಾವು ತಿಂತೀವೋ ಬೇರೆದವ್ರು ತಿಂತಾರೆ.
ಒಂದು ಸೂಡಾದ್ರೂ ಬರ್ತದೆ. ಹಾಂ ಹೌದು ಸರ್. ಹೌದು ಸರ್.
ಇದು ಇದ್ರ ಸರ್, ಇದು ಏನಪ್ಪ ಅಂದ್ರೆ ಅವಕಾಡೋ ಅಂತ ತಕ್ಷಣ ಗ್ರಾಫ್ಟೆಡ್ ರೀ ಇದು.
ಬೆಣ್ಣೆಹಣ್ಣು.
ಹಾಂ, ಬಟರ್ ಫ್ರೂಟ್ ಅಂತಾರೆ ರೀ.
ಹಾಂ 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 ಹಾಂ
ಇದು ಅವಕಾಡೋ ಗ್ರಾಫ್ಟೆಡ್ ಫ್ರೂಟ್ ರೀ. ಇನ್ನೂ ಏನು ಬಿಟ್ಟಿಲ್ಲ ರೀ.
ಹಾಂ ಹಾಂ
ಮೋಸ್ಟ್ಲಿ ಈ ವರ್ಷ ಅಥವಾ ಮುಂದಿನ ವರ್ಷ ಬಿಡ್ಬೋದು ರೀ. ಯಾಕಂದ್ರೆ ಇಲ್ಲೆಲ್ಲ ಇದು ಹಾಲಾಗತ್ತೆ ರೀ, ಮಗ್ಗುಗಳು ಹಾಲಾಗತ್ತೆ ರೀ.
ಹ್ಞೂ ಹ್ಞೂ ಹ್ಞೂ
ಇಲ್ಲೆಲ್ಲ ಫ್ಲವರ್ಸ್ ಬಡ್ ಆಗ್ಲಾಗತ್ತಾವ.
ಹ್ಞೂ ಸ್ಟಾರ್ಟ್ ಆಗ್ತದೆ ರೀ, ಸ್ಟಾರ್ಟ್ ಆಗ್ತದೆ.
ಇನ್ನು ಮುಂದೆ ಆದರೂ ಆಗ್ಬೋದು.
ಹಾಂ ರೀ ಸರ್.
ಇದೊಂದು ಪ್ಲಾಂಟು, ಅದೊಂದು ಪ್ಲಾಂಟ್ ರೀ, ಅದು ಅದ ರೀ.
ಹ್ಞೂ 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 ಇದು ಗ್ರಾಫ್ಟೆಡ್ ರೀ.
ಹ್ಞೂ ಹ್ಞೂ ರೀ.
ಹ್ಞೂ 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 ಹಾಂ ರೀ ಸರ್.
ಮತ್ತು ಇಲ್ಲೆಲ್ಲ ಜಾಗ ಖಾಲಿ ಐತಲ್ಲ ರೀ, ಇಲ್ಲೆಲ್ಲ ನಮ್ಗೆ ಏನೇನು ಏನೇನು ಬೇಕು ಅನ್ನೋದು ಎಲ್ಲ ಒಟ್ಟು ಎಲ್ಲ ಹಾಕಿಬಿಟ್ಟಿವಿ ರೀ.
ಹ್ಞೂ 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 ಅಂದರೆ ಈ ಲೆಕ್ಕಕ್ಕೆ ನೋಡಿದ್ರೆ ನೀವು ತರಕಾರಿ ಹೊರಗಡೆಯಿಂದ ಏನೂ ತರಲ್ಲ ರೀ.
ಹಾಂ, ತೊಗೋತೀವಿ ರೀ, ಹಂಗೇನಿಲ್ಲ. ಇದ್ರ ಮೇಲೆ ಡಿಪೆಂಡ್ ಇಲ್ಲ.
ಹ್ಞೂ
ಇದ್ರ ಮೇಲೆ ನಮ್ಗೆ ಯಾವ ಬೇಕು ಯಾವಾಗಲೂ ರೆಗ್ಯುಲರ್ ಆಗಿರ್ಬೇಕಲ್ಲ ರೀ.
ಹ್ಞೂ ಇದು ಕರಂಡ ಏನು ಸರ್?
ಇದು ಒಂದು ಕರೋಂಡರ್, ಇದು ನಮ್ಮ ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆಯಿಂದ ತರ್ಸೇನಿ ರೀ.
ಹ್ಞೂ ಹ್ಞೂ ಹ್ಞೂ
ಇದು ಒಳ್ಳೆಯ ಒಂದು ಇದು ರೀ ಹಣ್ಣು ರೀ, ಬ್ಯಾಸ್ಗ್ಯಾಗ ಒಳ್ಳೆ ಹಣ್ಣು ಸಿಗ್ತದೆ ರೀ.
ಹಾಂ ರೀ ಸರ್.
ಸುಮ್ಮ ಒಂದು ಸ್ಯಾಂಪಲ್ ಇರಲಿ ಅಂತ ತಕ್ಷಣ ಇದು ಭಾಳ ಬೆಳೆಯುತ್ತೆ ರೀ. ಇದನ್ನೆಲ್ಲ ಸ್ವಚ್ಛ ಪುಣ್ಣಿಂಗ್ ಮಾಡ್ಸೇನಿ ರೀ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಪುಣ್ಣಿಂಗ್ ಮಾಡಿ ಇದಾಗೈತೆ ರೀ. ಇದು ಇಷ್ಟ ಆಗೈತೆ ರೀ. ಒಳ್ಳೆ ಇದು ಇದ್ರದ್ದು ಸರ್, ಇದು ಇದ್ರದ್ದು ಯಾವುದು ಟರ್ಕಿ ದೇಶದ್ದು ಇದ್ರ ಇದು ಫಿಗ್ರಿ ಸರ್ ಇದು.
ಹ್ಮ್ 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 ಹ್ಮ್.
ಟರ್ಕಿ ಬ್ರೌನ್ ಅಂತ ತಕ್ಷಣ ದೊಡ್ಡ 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 ಕಾಯಿ ಹಾಕ್ಯಾವ್ರಿ ಸರ್.
ಹಾಂ, ಟರ್ಕಿಶ್ ಬ್ರೌನ್. ಹಾಂ ಸರ್. ಹೌದು ಸರ್.
ಒಳ್ಳೆ ಅಗದಿ ಟೇಸ್ಟಿ ಇರ್ತದೆ ಸರ್ ಇದು.
ಹ್ಮ್
ಏನು ಇದಕ್ಕೆ ಏನು ಮಾಡಂಗಿಲ್ಲ ರೀ, ನಾವು ಸುಮ್ಮ ಯಾವಾಗ ಯಾವಾಗ ಪುಣ್ಣಿಂಗ್ ಮಾಡ್ತೀವಿ ರೀ, ತಿಪ್ಪೆ ಗೊಬ್ಬರ ಹಾಕ್ತೀವಿ.
ಹ್ಮ್
ಅವಕ್ಕೇನು ಸ್ಪ್ರೇ ಮಾಡಂಗಿಲ್ಲ ರೀ. ಆ ಕೆಲವೊಂದು ಗುಬ್ಬಿಗಳು ಪಕ್ಷಿಗಳು ತಿಂತಾವೆ, ಅವು ತಿನ್ನಲಿ ಅಂತ ನಾವು ಬಿಟ್ಟು ಬಿಡ್ತೀವಿ ರೀ.
ಹ್ಮ್ ಹ್ಮ್. ತಿಂತಾವ. <laughs> Super sir.
ಇಲ್ಲೊಂದು ಐತ್ರಿ ಇದು. ಇದು ಯಾವುದೋ ಹಣ್ಣು ಐತ್ರಿ ಇದು.
ಹ್ಮ್
ಇದ್ರ ಹೆಸರು ಮರ್ತೇನ್ರಿ ನಾನು.
ಹ್ಮ್ ಹ್ಮ್. ಮುಳ್ಳಿನ ಗಿಡ ಇದ್ದಂಗೆ ಆದ್ರಿ Same.
ಇದು ಮುಳ್ಳಿನ ಗಿಡ ರೀ. This is also tolerant to drought ರೀ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಊರಾಗ ಗುಡ್ಗಾಡಿನಲ್ಲಿ ಬೆಳಿತಾರೆ ಇದನ್ನು.
ಬೆಳೆ ಅಂಥದ್ದು.
ಇದು ಒಳ್ಳೆ ತಿನ್ಲಿಕ್ಕೆ ಒಂದು ಸಣ್ಣ ಒಂದು ಹಣ್ಣು ಇರ್ತದೆ ರೀ.
ಹ್ಮ್ ಹ್ಮ್ ಹ್ಮ್.
ಅದು ಒಂದು ಹಣ್ಣಿನ ಗಿಡ ಇರಲಿ ಅಂತ ಬೆಳೆಸೀನಿ ಅದನ್ನು ಅಷ್ಟೇ.
ಗಿಡ ರೀ. ಹ್ಮ್ ಹ್ಮ್
ಇದು ಒಂದು ಟೈಪ್ ಆಫ್ ಬೀನ್ಸ್ ಸರ್. ಇದು ಬೀನ್ಸು ಒಳ್ಳೆ ಒಳ್ಳೆ ಕಾಯಿಪಲ್ಯ ಆಕೈತೆ ರೀ. ಇದು ಬಲ್ತೈತೆ ರೀ. ಇದಕ್ಕಿಂತ ಸಣ್ಣದಿದ್ದಾಗನೇ ಕಾಯಿಪಲ್ಯ ಮಾಡ್ಬೋದು ರೀ. ಇದಕ್ಕೆ ನಾವು ಏನಂತೀವಿ ಅಂದ್ರೆ
ಹ್ಮ್ ಹ್ಮ್ ಹ್ಮ್. ಗರಗಸದವ್ರೆ ಅಂತಾರ್ರಿ, ರೆಕ್ಕೆ ಅವ್ರೆ ಅಂತಾರ.
ರೆಕ್ಕೆವ್ರಿ ಅಂತ ಅಂತಾರೆ ರೀ ಕನ್ನಡದಲ್ಲಿ, ರೆಕ್ಕೆವ್ರಿ.
ಹಾಂ ಹಾಂ ಹಾಂ.
ಯಾಕೆಂದ್ರೆ ಒಳ್ಳೆ ಟೇಸ್ಟಿ ರೀ ಇದು. ಬೀಜಗಳು ಮಾತ್ರ ತರಿಸಿ ಹಾಕೇನ್ರಿ ಈಗ.
ಹ್ಮ್ ಹ್ಮ್ ಹ್ಮ್. ಭಾಳ ಚಂದ ಬಿಟ್ಟವ ಸರ್.
ರೆಕ್ಕೆವ್ರಿ ಸರ್ ಇದು.
Super sir. ಇಲ್ಲೆಲ್ಲ ಮತ್ತೆ ಅವ್ರಿಗ ಗಿಡಗಳವ್ರಿ, ಗದ್ದೆ ಅವ್ರಿ.
ಇಲ್ಲೆಲ್ಲ ಮತ್ತೆ ಗದ್ದೆಯವ್ರಿ ಹಾಕೇನ್ರಿ ಇಲ್ಲೆಲ್ಲ.
ಹಾಂ ಹಾಂ ಹಾಂ.
ಹಾಂ, ಗದ್ದೆಯವ್ರಿ ಹಾಕೇನ್ರಿ ಮತ್ತೆ ಇಲ್ಲೆಲ್ಲ.
ಎಲ್ಲ ಇವನು ಫ್ಲವರ್ ಬಂದವ್ರಿ, ಕಾಯಿ ಆಗ್ಲಕತ್ಯಾವ.
ಹ್ಞೂ, ಫ್ಲವರ್ ಬಂದು ಕಾಯಿ ಆಗ್ತಾವೆ ರೀ, ಬರ್ತಾವೆ ರೀ.
ಹಾಂ ರೀ ಸರ್. ಇದು ಯಾವ ನಿಂಬೆ ಸರ್?
ಇದು ಸರ್ ಕುರುಗ್ ಲಿಂಬಿ ಸರ್ ಇದು.
ಕೂರ್ಗ್ ನಿಂಬೆ.
ನಮ್ಮ ಒಬ್ರು ಫ್ರೆಂಡ್ರು ಬಸನಗೌಡ ಪಾಟೀಲ್ ಅಂತ ಮಿರ್ಜಿ ಗೌಡ್ರು ಅಲ್ಲಿ ಕೂರ್ಗ್ ಹೋದಾಗ ನನಗೆ ಗಿಫ್ಟ್ ಅಂತ ತಂದು ಕೊಟ್ಟರು.
ಹ್ಞೂ ಹ್ಞೂ.
ಅವ್ರು ಅಂದರು ಒಂದು ಗಿಡಕ್ಕೆ 2000 ಕಾಯಿ ಹಾಕವ್ರಿ ಅಂತ ಹೇಳ್ಯಾರ ಅವರು.
ಎಷ್ಟು ಹೂವು ಬಿಟ್ಟದಲ್ಲ ಸರ್? ಹಾಂ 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 ಹಾಂ.
ಮತ್ತು ಈಗ ಅಲ್ಲಿ ನೋಡಿರಿ ಸಿಕ್ಕಾಪಟ್ಟೆ ಹೂವು ಕಾಯಿಗಳಾಗಿ ಈಗ ಆಲ್ರೆಡಿ ಮೊನ್ನೆ ಆಗಿದ್ದೀರಿ ಒಂದು ಸ್ವಲ್ಪ ಹರ್ಕೊಂಡಿವ್ರಿ.
ಹಾಂ ಹಾಂ. ಎಷ್ಟು ವರ್ಷದ ಗಿಡ ಸರ್ ಇದು?
ಇದು ಒಂದು 3 ವರ್ಷ ಆತಲ್ಲ ಸರ್ ಅಷ್ಟೇ.
ಹ್ಞೂ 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 ಹ್ಞೂ.
3 ವರ್ಷನೂ ಆಗಿಲ್ಲ ರೀ, 2.5 ವರ್ಷದಿಂದ 3 ವರ್ಷ ಸರ್.
ಫ್ರೂಟಿಂಗ್ ಸ್ಟಾರ್ಟ್ ಆಗಿ?
ಫ್ರೂಟಿಂಗ್ ಈಗೆಲ್ಲ ಏನು ಸ್ಟಾರ್ಟ್ ಆಗೈತೆ ರೀ.
ಹಾಂ ಹಾಂ ಹಾಂ. ಸರ್, ಈ ಕಡೆ ಎಲ್ಲ ಬಾಳೆ ಏನು ಸರ್?
ಈ ಕಡೆ ಇದು ಸರ್, ಇದು ರಸಬಾಳೆ ಸರ್ ಇದೆಲ್ಲ. ಅವು ಆ ಒಂದು ಪಿಟ್ಟು, ಈ ಪಿಟ್ಟು, ಈ ಪಿಟ್ಟು.
ಹಾಂ ಹಾಂ ಹಾಂ. ಹಾಂ, ಗುಂಪು ಬಾಳೆ ಟೈಪ್ ಮಾಡಿಬಿಟ್ಟಿರಿ.
ಹಾಂ, ಗುಂಪು ಬಾಳೆ ಟೈಪ್ ಮಾಡೀವಿ ನಾವು. ಯಾಕಂದ್ರೆ ಹಾರ್ವೆಸ್ಟ್ ಆಗಿದ್ದು ಏನು ಮಾಡಿದ್ರಿ ಮತ್ತಲ್ಲೆಲ್ಲ ಸುಜ್ ಮರಿಗಳು ನೋಡಿದ್ವಿ ತನಿ ತನ ಬಿಟ್ಟಾವ್ರಿ.
ಹ್ಞೂ, ಅದ್ರದ್ದು ಅದಕ್ಕೆ ಗೊಬ್ಬರ ಆಗಿಬಿಡ್ತದೆ ರೀ.
ಹಾಂ, ಏನು ನಾವೇನು ಎಕ್ಸ್ಟರ್ನಲ್ ಏನು ಹಾಕಂಗಿಲ್ಲ ರೀ.
ಹ್ಞೂ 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 ಹ್ಞೂ.
ಗುಂಪು ಬಾಳೆ ನೋಡ್ರಿ ಅಲ್ಲಿ ಅದು ಎಲ್ಲ ಕಂಪ್ಯೂಟರ್ಸ್ ಬಾಳೆ. ಯಾರು ನಮ್ಮ ಫ್ರೆಂಡ್ಸ್ಗಳು ಒಂದಿಷ್ಟು ಬಾಳೆ ಸಸಿ ಬೇಕಂದ್ರೆ ಕೊಟ್ಟು ಬಿಡ್ತೀವಿ ನಾವು.
ಹಾಂ. ಆ ಮೂಲೆಯಲ್ಲಿರೋದು ಸರ್ ಬಾಸುಮತಿ ಎಲೆ ಏನು ಸರ್?
ಅದು ಮೂಲೆಯಲ್ಲಿ ಇರೋದು ಬಾಸುಮತಿ ಇದ್ರ ಅದು ಇದಕ್ಕೆ ಅಕ್ಕಿಗೆ ಹಾಕ್ತಾರಲ್ರಿ ವಾಸನೆ ಸಂಬಂಧ.
ಹೋ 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 ಹೋ. ಹೌದು ಸರ್, ಹೌದು.
ಇಲ್ಲೇ ನೋಡ್ರಿ, ಬರ್ರಿ ಸರ್ ಇಲ್ಲೇ. ಇದು ನೋಡಿ ಸರ್ ಇದು.
ಹೋ ಹೋ ಹೋ. ಕಾಡು ಬೆಳ್ದಂಗೆ ಬೆಳ್ದೈತಲ್ಲ ಸರ್.
ಇಲ್ಲೇ ಈ ಅಂದ್ರೆ ಇಲ್ಲೇನು ಮೂಲ್ಯಾಗ ಜಾಗ ಸುಮ್ಮನೆ ವೇಸ್ಟ್ ಆಗೈತಲ್ರಿ, ವೇಸ್ಟ್ ಯಾಕೆ ಮಾಡಬಾರ್ದು ಅಂತ ಇಲ್ಲೆಲ್ಲ ಇದನ್ನ ಹಾಕೇನ್ರಿ ಎಲ್ಲ.
<laughs> ಹಾಂ.
ಮತ್ತು ಅಲ್ಲೊಂದು ಇದು ಲಿಂಬೆ ಗಿಡ ಐತ್ರಿ.
ಹೌದು ರೀ.
ನೋಡಿದ್ರೆ ಲಿಂಬೆಕಾಯಿಗಳು ಆಗ್ಯಾವ ನೋಡ್ರಿ ಇಲ್ಲೆಲ್ಲ.
ಹಾಂ ರೀ ಸರ್. ಸರ್, ಇದನ್ನ ಬೆಳಗಾವಿ ಸೈಡಲ್ಲಿ ತುಂಬ ಸೂಡು ಸೂಡು ಮಾರ್ತಾರೆ ಸರ್.
ಹೌದು ಹೌದು ರೀ. ಕಮರ್ಷಿಯಲ್ ಆಗಿ ಇದು ಮಾಡ್ತಾರೆ.
ಮಾರ್ತಾರೆ ಸರ್, ಹೌದು.
ನಾವಿಲ್ಲಿ ಯಾರಿಗಾರ ಇದ್ರದ್ದು ಮರಿ ಪರಿ ಬೇಕಂದ್ರೂ ಸದ ಕೊಟ್ಟು ಬಿಡ್ತೀವಿ ನಾವು.
ಹಾಂ ಹಾಂ ಹಾಂ.
ಇದು ಏನೈತಲ್ರಿ ಮಾವಿನ ಸಸಿ ಇದು. ಇದು ಮಿಡಿ ಉಪ್ಪಿನಕಾಯಿ ಮಿಡಿ ಉಪ್ಪಿನಕಾಯಿ ಮಾಡ್ತಾರಲ್ಲ, ಸಣ್ಣ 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 ಕಾಯಿ ಹಾಕಲ್ರಿ, ಅದ್ರದ್ರಿ ಇದು.
ಹಾಂ ರೀ ಸರ್. ಓಹೋ ಹೋ, ಉಪ್ಪಿನಕಾಯಿ ಸಲಾಗಿ. ಹಾಂ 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 ಹಾಂ.
ಈಗ ಲಾಸ್ಟ್ ಇಯರ್ ಹಚ್ಚೇನ್ರಿ ಇದನ್ನು.
ಹಾಂ ಹಾಂ. ಹಾಂ ಹಾಂ. ಇವು ಎಲ್ಲ ಕಾಡು ಬದನೆ ಗಿಡಗಳೇನು ಸರ್?
ಇವೆಲ್ಲ ಇವಕ್ಕೆಲ್ಲ ಇದು ಮಾಡಕ್ಕೆ ಇಟ್ಟನ್ರಿ, ಕಸಿ ಮಾಡಕ್ಕೆ ಇಟ್ಟನ್ರಿ ಇವನ್ನೆಲ್ಲ.
ಹಾಂ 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 ಹಾಂ.
ಕಸಿ ಮಾಡಕ್ಕಿಂದ ಮತ್ತು ನಾವು ಯಾವ ಬದ್ನಿ ಬೇಕಾದಂಥ ಬದ್ನಿ ಹಾಕ್ಬೋದು.
ಹೌದು ಸರ್.
ಬದ್ನಿ ಇಲ್ಲೇ ಇಲ್ಲೇ ಆ್ಯಕ್ಚುಲಿ ಇಲ್ಲೊಂದು ಇದು ಐತ್ರಿ, ಇಲ್ಲಿ ಮಾವಿನ ಗಿಡ ಐತ್ರಿ.
ಇದೇನು ಸರ್ ಈ ಗಿಡಕ್ಕೆ ಹಬ್ಬಿಸ್ಬಿಟ್ರಿ ಮೆಣಸು? ಹಾಂ ರೀ ಸರ್.
ನಾವು ಸುಮ್ಮ ಹಂಗೆ ಮಾವಿನ ಗಿಡಕ್ಕೆ ಬಳ್ಳಿ ಹಬ್ಬಿಸ್ಬಾರ್ದು ಅಂದ್ರು ನಾವು ಹಬ್ಸಿದ್ರೆ ಏನಾಕೈತಿ ನೋಡುವಂತ ತಕ್ಷಣ ಪ್ರಾಯೋಗಿಕವಾಗಿ ಇದು ಬಳ್ಳಿ ಹಬ್ಸೇನ್ರಿ, ಬ್ಲ್ಯಾಕ್ ಪೆಪ್ಪರ್.
ಹಾಂ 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 ಹಾಂ.
ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಯಿ ಆಗ್ಯಾವ್ರಿ.
ಓಹೋ ಹೋ ಹೋ.
ಹೋದ ವರ್ಷ ಇಷ್ಟಕ್ಕನ 1 kg ಮೇಲೆ ಆಗೈತಿ ಕಾಯಿಗಳ್ರೆಲ್ಲ. ನೋಡ್ರಿ ನೋಡ್ರಿ ಎಟ್ಟದ ನೋಡ್ರಿ ಎಲ್ಲ ನೋಡ್ರಿ.
ಹಾಂ ಹಾಂ ಹಾಂ. ಭಾಳ ಚಂದ ಬಂದದಲ್ಲ ಸರ್.
ಹ್ಞೂ ಅದೇ ರೀ.
ನಮ್ಮ ಭಾಗದಲ್ಲೂ ಮೆಣಸು ಬೆಳಿಬೋದಂತ ನಿಮ್ಮಿಂದ <laughs> ಕನ್ಫರ್ಮ್ ಆಯ್ತು ಸರ್.
ಏನಿಲ್ಲ, ಮೆಣಸಿಗೆ ಶೇಡ್ ಬೇಕು ನೋಡ್ರಿ, ಮತ್ತೆ ಇಲ್ಲ ನೆರಳು ಅಂದ್ರೆ ಪಾರ್ಷಿಯಲ್ ಶೇಡ್ ಇದ್ರೆ ಸಾಕ್ರಿ.
ಹಾಂ ರೀ ಸರ್. ಹಾಂ ಹಾಂ ಹಾಂ.
ಬಿಸಿಲನ್ನು ಬೇಕು, ಶೇಡನ್ನು ಬೇಕು, ಎರಡು ಇದ್ರೆ ಸಾಕ್ರಿ. ಅದಕ್ಕೆ ಸ್ವಲ್ಪ ನೀರಷ್ಟು ಬೇಕ್ರಿ, ಅದಕ್ಕೆ ನೀರ ಸಾಕ್ರಿ.
ಹಾಂ ಹಾಂ. ಭಾಳ ಚಂದ ಬಿಟ್ಟವ್ರಿ.
ಹಾಂ, ಬಂದವ್ರಿ ನಮ್ಗೇನು ರೀ, ಅವಕ್ಕೇನು ಜೀರೋ ಮೇಂಟೆನೆನ್ಸ್ ರೀ. ಸುಮ್ಮ ತಾನೇ ಹಬ್ತೈತ್ರಿ, ಯಾವಾಗ ಬರ್ತಾವ ಎಷ್ಟು ಬರ್ತಾವ ತೊಗೊಳೋದ್ರಿ.
ಹ್ಞೂ ಹ್ಞೂ ಹ್ಞೂ. ಸೂಪರ್ ಸರ್. ಈ ಗಿಡ ತುಂಬ ಬಿಟ್ಟದ್ರಿ ಇದು.
ಏನು ನಾವೇನು ಇದ್ರ ಮೇಲೆ ಮಾವಿನ ಇಲ್ಲಿ ಎಲ್ಲ ನೋಡಿ, ಇಲ್ಲೆಲ್ಲ ನೋಡಿ ಎಷ್ಟಾಗ್ಯಾವ ನೋಡ್ರಿ ಕಾಯಿ. ಇಲ್ಲೆಲ್ಲ ನೋಡ್ರಿ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಯಿಗಳು ಇಲ್ಲೆಲ್ಲ.
ಹೌದು ಹೌದು. ಓಹೋ ಹೋ ಹೋ. Super sir.
ಇಲ್ಲಿ ನಾ ಮೊನ್ನೆ ಇದಕ್ಕೂ ಹೋಗೀನಿ, ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟದ್ದು. ಇಲ್ಲಿ ಏನಪ್ಪ ಅಂದ್ರೆ ಅರ್ಬಾಯಿ ಒಳಗೆ ಒಂದು ಇದು ಐತ್ರಿ, farm ಐತ್ರಿ, All India coordinated banana scheme ಐತ್ರಿ.
ಹಾಂ ರೀ sir.
ಅಲ್ಲಿ ವಿಜ್ಞಾನಿಗಳು ರಿಕ್ವೆಸ್ಟ್ ಮಾಡ್ಕೊಂಡು ಇವು ಎರಡು ಕೆಂಪು ಇವು ರೀ ಬಾಳೆ ರೀ ಇವು.
ಹಾಂ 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 ಹಾಂ.
ಕಮಲಾಪುರದ ಕೆಂಪು ಕೆಂಪು ಬಾಳೆ ಅಂತಲ್ಲ, ಅವು ಎರಡು ಎರಡು ಬಾಳೆ ಹೆಚ್ಚೇನಿ ರೀ.
ಹಾಂ ರೀ ಸರ್. ಹಾಂ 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 ಹಾಂ.
ಇದು ಬಾಳೆ ಇದ್ರದ್ದು, ಇದು ಏನಪ್ಪ ಅಂದ್ರೆ vegetable ಸಂಬಂಧ ಉಪಯೋಗ ಮಾಡ್ತಾರೆ ರೀ ಇವನ್ನೆಲ್ಲ.
ಹಾಂ ಹಾಂ ಹಾಂ. ಚಿಪ್ಸು ಅಡುಗೆ ಮಾಡಕ್ಕೆ.
ಕಾಯಿಪಲ್ಯ ಚಿಪ್ಸು ಅಡುಗೆ ಮಾಡ್ಲಿಕ್ಕೆ ಉಪಯೋಗ ಮಾಡ್ತಕ್ಕಂಥ ಬಾಳೆ ರೀ ಇವು ಎರಡು ವಿಶೇಷ ಹೆಚ್ಚೇನಿ ರೀ.
ಹಾಂ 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 ಹಾಂ. ಹಾಂ ಹಾಂ.
ಇಲ್ಲಿ ಏನೈತ್ರಿ, ಇಲ್ಲಿ ಒಂದು ಸಣ್ಣದೊಂದು ಮನೆ ಐತ್ರಿ. ಮನೆ ಐತಲ್ಲಿ ಇಲ್ಲೆಲ್ಲ ಕುಲ್ಲಾ ಜಾಗ ಐತ್ರಿ.
ಹಾಂ ರೀ.
ಈ ಕುಲ್ಲಾ ಜಾಗ ಯಾಕೆ ಸುಮ್ಮನೆ ವೇಸ್ಟ್ ಮಾಡ್ಬೇಕಂತ ಇಲ್ಲೆಲ್ಲ ಸ್ವಚ್ಛ ಅವ್ರಿ ಹಾಕ್ಯನ್ರಿ, ಗದ್ದೆ ಅವ್ರಿ ಹಾಕ್ಯನ್ರಿ.
ಹಾಂ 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 ಹಾಂ.
ಇಲ್ಲೆಲ್ಲ ಗದ್ದೆ ಅವ್ರಿ ಹಾಕ್ಯನ್ರಿ. ಗದ್ದೆ ಅವ್ರಿ ಹಾಕಿ ಇಲ್ಲೊಂದು ನಮ್ಮ ಲೇಡೀಸು ಪಾಡೀಸ್ ಹೆಣ್ಮಕ್ಳು ಯಾರು ಬಂದ್ರಂದ್ರೆ ಇಲ್ಲೊಂದು ಇದು ಮಾಡಿಸೇನ್ರಿ, ಒಂದು ಟಾಯ್ಲೆಟ್ ರೂಮ್ ಮಾಡ್ರಿ.
ಹಾಂ ಹಾಂ. ಟಾಯ್ಲೆಟ್ ರೂಮ್.
ಟಾಯ್ಲೆಟ್ ರೂಮ್ನಾಗ ನೋಡ್ರಿ ಇಲ್ಲೆಲ್ಲ ಜೇನು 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 ಹಾಕಿದ್ ನೋಡ್ರಿ ಇಲ್ಲಿ ಒಳಗೆ.
ಓಹೋ ಹೋ.
ಪಾಪ ಅದ್ರ ಸ್ಪಾನ ಅದು ಇರ್ತದೆ ರೀ ಜೇನು.
ಹಾಂ ಹಾಂ ಹಾಂ.
ಹಾಂ ರೀ.
ಸರ್, ಇದು ಚಿಟ್ ಜನ್ನಾಗೆ ಒಂದು ವಿಶೇಷ ಜೇನು ರೀ, ಪದ್ರ ಪದ್ರ.
ಹೌದು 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 ರೀ.
ಇದೆಲ್ಲ ಇದೇನಾದಲ್ರಿ, ಪದ್ರ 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 ತುಪ್ಪ ಇರ್ತದೆ ಸರ್ ಇದು.
ಹೌದು ಹೌದು ರೀ. ಹೌದು ಹೌದು ರೀ. ಹ್ಞೂ ರೀ.
ಓಹೋ ಹೋ.
ಅವೇನೂ ಮಾಡಂಗಿಲ್ಲ, ತನ್ನೇ ತಾನ ಇಲ್ಲೆಲ್ಲ ಬಂದು ಇದು ಮಾಡ್ತಾವೆ.
ಇಲ್ಲ ಸರ್, ಅದಕ್ಕೆ ಸೂಕ್ತವಾದ ವಾತಾವರಣ ಇಲ್ಲಿ ಸಿಕ್ಕದಂತೇಳಿ ಅದು ಇಲ್ಲಿ ಬಂದದ್ರಿ.
ವಾತಾವರಣ ಐತಂತ ಇಲ್ಲಿ ಬಂದೈತೆ ರೀ. ಹೌದು ಹೌದು ರೀ, ಕರೆಕ್ಟ್.
ಹಾಗೆ ಈ ಕಡೆ ಎಲ್ಲ ತಟ್ಟಿ ಕಾಣ್ತಾವಲ್ಲ ಸರ್, ಇದೆಲ್ಲ ತಿಂದು ಮತ್ತೆ ಹೊಸದಾಗಿ ಮತ್ತೆ ಸ್ಟಾರ್ಟ್ ಮಾಡ್ಯಾರ ಸರ್.
ಹೌದು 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 ರೀ.
ಸೂಪರ್ ಸರ್. ಬೂದುಳ ಅವ ಸರ್, ಬೂದ್ ಜೇನು.
ಹ್ಞೂ. ಆಮೇಲೆ ಇಲ್ಲಿ ನಾ ಇದಕ್ಕೆ ಹೋಗೀನಿ ರೀ ಮೊನ್ನೆ, ಈಗ ಒಂದು 2-3 ವರ್ಷ ಶಿವಮೊಗ್ಗ ಕೃಷಿ ವಿಶ್ವವಿದ್ಯಾಲಯಕ್ಕೆ ಹೋಗೀನಿ ರೀ.
ಹಾಂ ಸರ್.
ಅಲ್ಲೊಬ್ಬರು ಅಲ್ಲೊಂದು ನರ್ಸರಿಗೆ ಇದು ಅಮೃತ ನೋನಿ ಅಂತ ಹೇಳ್ತಲ್ಲ, ಆ ಮಾಲಕರ ಇದಕ್ಕೆ ಅಂಗಡಿ ಇದಕ್ಕೆ ಹೋಗಿದ್ದೆ, ಅವರ ಇದಕ್ಕೆ ಗಾರ್ಡನ್ಗೆ ಹೋಗಿದ್ದೆ.
ಹಾಂ ಹಾಂ ನೋನಿ. ಹಾಂ ಹಾಂ ಹಾಂ
ಅಲ್ಲಿಂದ ಪ್ಲಾಂಟ್ ತಂದೀನಿ ರೀ, ನೋನಿ ಪ್ಲಾಂಟ್ ಅಂತ ತಕ್ಷಣ.
ಹಾಂ ಹಾಂ ಹಾಂ
ಇದೆಲ್ಲ ಸಿಕ್ಕಾಪಟ್ಟೆ ಆಗಿದ್ರಿ ಕಾಯಿಗಳು ರೀ.
ಹಾಂ ರೀ ಸರ್.
ಈಗ ಎಲ್ಲ ಸ್ಟಾಪ್ ಆಗಿಬಿಟ್ರಿ.
ಹ್ಞೂ ಹ್ಞೂ ಹ್ಞೂ
ಆದರೂ ಅಲ್ಲಿ ಅದಾವ್ರಿ ಮೇಲೆ ಆಗ್ಯಾವ್ರಿ ಎಲ್ಲ.
ಹೌದು ಸರ್.
ಹ್ಞೂ, ಮೇಲೆ ಆಗ್ಯಾವ್ರಿ
ಹಾಗೆ ಸರ್. ಈ ಈ ಪಕ್ಕದಲ್ಲಿರೋದು ಗಿಡ ಸರ್?
ಭಾಳಷ್ಟು ಹಾಕೋರಿ ಇವೆಲ್ಲ. ಈಗ ಇದು ಇದ್ರ ಸರ್, this is ಏನಪ್ಪ ಅವಕಡೋ, ಇದು ಬೀಜದಿಂದ ಬೆಳೆದಿದ್ದ ಅವಕಡೋ ಸರ್ ಇದು.
ಓಹೋ ಹೋ, ಬೀಜದ ಗಿಡ ಏನು ಸರ್?
ಈಗ ಆಲ್ರೆಡಿ ಫ್ಲವರ್ ಚಾಲು ಆಕತ್ರಿ ಇನ್ನು ಮುಂದೆ. ಇನ್ನು ನೋಡ್ರಿ ಆಲ್ರೆಡಿ ಬಡ್ ಫಾರ್ಮೇಷನ್ ಆಗೈತ್ರಿ ಈಗ.
ಹಾಂ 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 ಹೌದು ಹೌದು ಸರ್.
ಬಡ್ ಫಾರ್ಮ್ ಇಲ್ಲೆಲ್ಲ ಆಗ್ಯಾವ ನೋಡ್ರಿ, ಇದೆಲ್ಲ ಕಂಪ್ಲೀಟ್ ಎಲ್ಲ.
ಬಂದವ್ರಿ ಸರ್. ಹ್ಞೂ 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 ಹ್ಞೂ
ಇವೆಲ್ಲ ಅವ ನೋಡ್ರಿ, ಇವಾಗ ಮುಂದೆಲ್ಲ ಇವು ಕಾಯಿಗಳು ಹಾಕಾವ್ರಿ.
ಹಾಂ ರೀ ಸರ್.
ಹ್ಞೂ.
ಎಷ್ಟು ವರ್ಷದ ಸರ್ ಇದು?
ಇದು ಸುಮಾರು ಬೀಜದಿಂದ ಬೆಳೆದಿದ್ದು ನಮ್ಮ ಒಬ್ಬ ಫ್ರೆಂಡ್ ಕೊಟ್ಟಿದ್ರಿ.
ಹಾಂ ರೀ.
ಸುಮಾರು ಒಂದು 6 ವರ್ಷ ಆಗಿರ್ಬೇಕು ರೀ, 6 ವರ್ಷ 7 ವರ್ಷ ಆಗಿರ್ಬೇಕು.
ಹಾಂ ಹಾಂ
ಹಂಗೆ ಅದನ್ನ ನೀರು ಕುಡ್ಕೋತ ಸುಮಾರದಾಗ ಒಂದಿಷ್ಟು ಪ್ರೊಟೆಕ್ಷನ್ ಮಾಡ್ಕೊಂಡು ಇದೀವಿ ರೀ.
ಅಂದ್ರೆ ಬೀಜದ ಗಿಡ ಫ್ರೂಟಿಂಗ್ ಬರೋದು ಭಾಳ ಲೇಟ್ ಸರ್.
ಲೇಟ್ ಆಕೈತೆ ರೀ, ಲೇಟ್ ಆಕೈತೆ ರೀ, ಒಂದು 6 ವರ್ಷ.
ಬಂದಮೇಲೆ ಲೈಫು ಜಾಸ್ತಿ ಇರ್ತದ ಮತ್ತು ಕಾಯಿ ಚೆನ್ನಾಗಿ ಬರ್ತವೆ ಸರ್.
ಹೌದು ಹೌದು ರೀ, ಚೆನ್ನಾಗಿ ಬರ್ತಾವೆ ರೀ. ಅದಕ್ಕೆ ಎಲ್ಲ ಇನ್ನು ಮುಂದೆ ಈ ವರ್ಷ ಆಗ್ಬೋದು ರೀ. ಹ್ಞೂ, ಲಾಸ್ಟ್ ಇಯರ್ ಮಟ್ಟ ಆಗಿಲ್ಲ ರೀ, ಈ ವರ್ಷ ಫ್ಲವರಿಂಗ್ ಆಗೈತೆ ರೀ, ಈಗ ಆಗ್ಬೋದು ರೀ.
ಹಾಂ ರೀ. ಹಾಂ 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 ಓಕೆ ಸರ್. ಸರ್, ನೀವು ಇಲ್ಲಿಂದ ಬೆಳಗಾಂವರೆಗೂ ಹೋಗ್ತೀರಿ, ಗುಲ್ಬರ್ಗವರೆಗೂ ಹೋಗ್ತೀರಿ.
ಎಲ್ಲ ಕಡೆ ಅಡ್ಡಾಡ್ತೇನೆ ನಾನು.
ಯಾವ ರೈತ ಕರೆದ್ರೂ ಕೂಡ ಯಾವುದೇ ಕಾರ್ಯಕ್ರಮ ಇರಲಿ ಆಗಲ್ಲ ಅಂತ ಹೇಳಲ್ಲ, ಟೈಮ್ ಬಿಡುವು ಮಾಡ್ಕೊಂಡು ಹೋಗ್ತೀರಿ.
ಇಲ್ಲ, ನನಗೆ ಸಮಯ ಇತ್ತು ಅಂದ್ರೆ ನಾ ಖಾಲಿ ಇದ್ದಾರ ಹೋಗಿ ಹೋಗ್ಕೊಂಡ್ರಿ.
ಹಾಂ, ಅದ್ರ ಜೊತೆಗೆ ಈ ಕೆಲಸಗಳನ್ನ ಯಾವ ಥರ ಮೇಂಟೈನ್ ಮಾಡ್ತಾ ಇದ್ದೀರಿ ಸರ್?
ಈಗ ನಮಗೆ ನೋಡ್ರಿ, ಇಲ್ಲಿ ಯಾವಾಗ ಊರಿಗೆ ಹೋದಾಗ ಊರಿಗೆ ಹೋಗ್ಕೊಂಡ್ರಿ, ಬಂದ ಕಲೆ ಯಾವಾಗ ನಮ್ಮ ತೋಟಕ್ಕೆ ಹೋಗಿನೋ, ಯಾವಾಗ ನೀವು ಅವಕ್ಕೆಲ್ಲ ನೀರು ಪಾರು ಉಣಿಸಿನೋ, ಹೆಂಗೈತೆ ಅನ್ನೋದು ಎಲ್ಲ ಜೀವ ಎಲ್ಲ ಈ ಕಡೆ ಇರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಬಟ್ ಭಾಳ ಅಂದ್ರೆ ಒಂದು 2 ದಿವಸ ಹೋಗಿರ್ತೀವಿ ರೀ, ಮತ್ತೆ ಇಲ್ಲಿ ಬಂದ ಮೇಲೆ ಮತ್ತೆ ಇವಕ್ಕೆಲ್ಲ ಆರೈಕೆ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಸರ್, ನಿಮ್ಮ ಮನೆಯಲ್ಲಿ ಯಾವ ಥರ ಸಪೋರ್ಟ್ ಇದೆ ಸರ್ ನೀವು ಇದನ್ನೆಲ್ಲ ಮಾಡೋಕ್ಕೆ?
ನಮ್ಮ ಮನೆಯಾಗ ನೋಡ್ರಿ, ಅವ್ರು ಇಂಥವೆಲ್ಲ ಯಾವ್ದಕ್ಕೆ ಬೇಕು ರೀ ನಿಮ್ಗೆ ಅಂತ ನಮಗೆಲ್ಲ ಬೈತಾರೋ. ಬಟ್ ಆದರೂ ಸದ ನನ್ನ ಆರೋಗ್ಯ ನಾನು ಕಾಳಜಿ ಮಾಡಬೇಕು. ನನಗೆ ಮೈಯಾಗ ಆರಾಮಿರ್ಲಿಕ್ಕಂದ್ರೆ ಯಾರು ಹೆಂಡ್ರು ಮಕ್ಕಳು ಬರ್ತಾರೋ, ಬಟ್ ತಮ್ಮಸ್ದಾಗ ಹೋಗಾರ, ಬಟ್ ನೋವನ್ನು ಅನುಭವಿಸೋರು ಯಾರು? ನಾವು.
ಹೌದು ಸರ್.
ಅದ್ರ ಸಂಬಂಧ ನಾವು ಆರೋಗ್ಯದಿಂದ ಇರ್ಬೇಕಾದ್ರೆ ನಾವು ಯಾವಾಗಲೂ ಕಾಯಕದಲ್ಲಿ ಯಾವಾಗಲೂ ಬ್ಯುಸಿ ಇರ್ಬೇಕು ರೀ. ಬ್ಯುಸಿ ಅಂದ್ರೆ ಕಾಯಕದಲ್ಲಿ ಏನಪ್ಪ ಅಂದ್ರೆ ತೊಡಗಿರ್ಬೇಕು. ಸುಮ್ಮನೆ ಕಾಲಹರಣ ಮಾಡ್ಕೊಂಡು ಅಲ್ಲಿ ಕೂತು ಇಲ್ಲಿ ಕೂತ ಸೊಂಟ ನೋವಾತು ಕಾಲು ನೋವಾತು ಅನ್ಕೋತ ಕುಂದ್ರಕ್ಕಿಂತ ಇಂಥವೆಲ್ಲ ಆ್ಯಕ್ಟಿವಿಟೀಸ್ಗಳು ಏನು ಮಾಡಿದ್ರೆ ನಾವು ನಿಸರ್ಗ ಸಂಕಟ ಪ್ರತಿಯೊಂದು ಗಿಡಗಳ ಸಂಗಟ ನಾವು ಮಾತಾಡೋಕ್ಕೆ ಅವಕಾಶ ಇರ್ತದೆ ರೀ.
ಹೌದು ಸರ್.
ಅದ್ರ ಸಂಬಂಧ ಇದೊಂದು ನಿಸರ್ಗ ಸಂಗಟ ನಮ್ದು ಒಂಥರ ಪ್ರೇಮ ಅಂತ ನನಗೆ ಹೋದ್ರಿ ಅದಕ್ಕೆ.
ಓಕೆ ಸರ್, ತುಂಬ ತುಂಬ ಧನ್ಯವಾದಗಳು ಸರ್. ಇಷ್ಟೊತ್ತು ನಿಮ್ಮ ತೋಟದ ಪರಿಚಯ ಮಾಡಿಸಿದ್ರಿ. ಒಂದು ವಿಶೇಷತೆ ಏನಂದರೆ, ಇಡೀ ಕರ್ನಾಟಕದಲ್ಲಿ ನೋಡುವಂಥ ಗಿಡಗಳನ್ನ ನಿಮ್ಮ ಒಂದೇ ತೋಟದಲ್ಲೇ ನೋಡ್ಬೋದು. ಬರೀ 11 ಗುಂಟೆಯಲ್ಲೇ ಅದ್ಭುತನ ಸೃಷ್ಟಿ ಮಾಡಿದಿರಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ತೋಟ ಅಭಿವೃದ್ಧಿ ಆಗಲಿ. ನನ್ನ ಅನಿಸಿದ ಮಟ್ಟಿಗೆ ಇಡೀ ರೈತರಿಗೆ ಒಂದು ಮಾದರಿಯ ತೋಟವಾಗಿ ಮುಂದೆ ಬೆಳೀಲಿ ಅಂತ ನಾನು ಕೂಡ ಆಶಿಸ್ತೇನೆ. ತುಂಬ ತುಂಬ ಧನ್ಯವಾದಗಳು ಸರ್.
Thank you sir, ಧನ್ಯವಾದಗಳು, ನಮಸ್ಕಾರ.